ನಮ್ಮ ಸಮಾಜದಲ್ಲಿ ಜಾತಿ ಅನ್ನುವಂಥ ಗುರುತು ನಿಜವಾಗಿಯೂ ಸತ್ತಿದೆಯಾ? ಉನ್ನತ ಶಿಕ್ಷಣ ಪಡೆದವರು, ಆಧುನಿಕ ದೃಷ್ಟಿಕೋನ ಇರೋರು ಜಾತಿ ಯಾವುದು ಅಂತ ನೋಡೋದೇ ಇಲ್ವಾ? ಹಾಗಾದ್ರೆ ಹೈಟೆಕ್ ನಗರಗಳಲ್ಲಿ, ಕಾರ್ಪೊರೇಟ್ ಕಚೇರಿಗಳಲ್ಲಿ ಜಾತಿ ಅಂತ ಅಂದ್ರೆ ಏನು ಅಂತಾನೆ ಯಾರಿಗೂ ಗೊತ್ತಿರೋದಿಲ್ವಾ? ಹಾಗಿದ್ರೆ ಈಗ ದಲಿತ ಪೈಲಟ್ಗೆ ನೀನು ಹೋಗಿ ಚಪ್ಲಿನೇ ಹೊಲಿ ಅಂತ ಯಾಕೆ ಹೇಳಲಾಗ್ತಾ ಇದೆ? ದೆಹಲಿ ವಿಶ್ವವಿದ್ಯಾಲಯದ ದಲಿತ ಪ್ರಾಧ್ಯಾಪಕರು ಮೂಲಭೂತ ಹಕ್ಕುಗಳಿಗಾಗಿ ಕೋರ್ಟ್ಗೆ ಮೊರೆ ಹೋಗಬೇಕಾದಂಥ ಸ್ಥಿತಿ ಯಾಕಿದೆ? ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು I I T ಮತ್ತೆ I I M ಅಧ್ಯಾಪಕರು ಇನ್ನೂ ಮೇಲ್ಜಾತಿಯವರೇ ಆಗಿರೋದು ಯಾಕೆ? ಮೇಲ್ಜಾತಿಯವರ ವಸತಿ ಪ್ರದೇಶದೊಳಗೆ ಮದುವೆ ಮೆರವಣಿಗೆ ಹೋದದಕ್ಕೂ ಕೂಡ ದಲಿತ ಮದುಮಗನ ಮೇಲೆ ಯಾಕೆ ಈಗಲೂ ದಾಳಿ ನಡೀತಾ ಇದೆ? ಇವೆಲ್ಲಾನು ನಮ್ಮ ಪ್ರಜಾಪ್ರಭುತ್ವದ ಬಗ್ಗೆ ಹೇಳ್ತಾ ಇರೋದೇನು? ನೂರ ಹನ್ನೆರಡು ವರ್ಷಗಳ ಹಿಂದೆ ಅಂಬೇಡ್ಕರ್ ಅವರು ಎದುರಿಸಿದಂತಹ ಜಾತಿ ಅವಮಾನಗಳನ್ನ ದಲಿತರು ಈಗಲೂ ಕೂಡ ಎದುರಿಸ್ತಾ ಇದ್ದಾರೆ ಅನ್ನೋದಾದ್ರೆ ಏನ್ ಬದಲಾಗಿದೆ ನಮ್ಮಲ್ಲಿ? ಈ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಇಂತಹ ಮಹತ್ವದ ಪ್ರಶ್ನೆಗಳನ್ನ ಕೇಳುವ ಹಾಗೆ ನಿರಂತರ ಚರ್ಚಿಸುವಂತಹ ಚಾನೆಲ್ ಅಂತ ಅಂದ್ರೆ ಅದು Vartha Bharati ಮಾತ್ರನೇ. ಹಾಗಾಗಿ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ವಿಷಯದ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. ಈಗ ಜಾತಿ ಕುರಿತ ಚರ್ಚೆ ಅಂತ ಬಂದ ಕೂಡಲೇ ಏನ್ ಹೇಳ್ತಾರೆ? ಜನರೀಗ ಓದಿದವರಾಗಿದ್ದಾರೆ, ಅವ್ರು ಈಗೆಲ್ಲ ಜಾತಿಯನ್ನ ನಂಬೋದಿಲ್ಲ ಅಂತ ಹೇಳಾಗತ್ತೆ. ನಗರಗಳಲ್ಲಿ ಜಾತಿ ಅಂತ ಅನ್ನೋದು ಅಪ್ರಸ್ತುತ ಅಂತ ಹೇಳಾಗತ್ತೆ. ಆಧುನಿಕ ಮನಸ್ಥಿತಿಯ ಯುವ ಜನರಿಗೆ ಈಗ ಈ ಜಾತಿ ಗೀತಿ ಎಲ್ಲ ಗೊತ್ತೇ ಇಲ್ಲ ಅಂತ ಹೇಳಾಗತ್ತೆ. ಜನ ಈಗ ಬಹಳ ಮುಂದುವರೆದಿದ್ದಾರೆ, ಅಂಥದ್ದೆಲ್ಲ ತಾರತಮ್ಯ ಈಗ ಎಲ್ಲೂ ಕೂಡ ಇಲ್ಲ ಅಂತಾನೆ ಹೇಳಾಗತ್ತೆ. ಇವತ್ತು ದಲಿತರು ಅಥವಾ ಹಿಂದುಳಿದ ಜಾತಿಗಳನ್ನ ಎಲ್ಲಿ ದಮನಿಸಲಾಗ್ತಾ ಇದೆ ಅಂತ ಹಿಂತಿರುಗಿ ಕೇಳ್ತಾರೆ. ಆದ್ರೆ ನಮ್ಮ ಎದುರಿರುವಂತಹ ಕಟು ವಾಸ್ತವ ಏನು? ಇಲ್ಲಿ ಓದಿದವರು ವಿದ್ಯಾವಂತರು ಅಂತ ಅನ್ಸ್ಕೊಂಡವ್ರೆ ದಲಿತರನ್ನ ದೂರ ಇಡ್ತಾರೆ. ಹಳ್ಳಿಗಳಿಗಿಂತಾನು ನಗರ ಪ್ರದೇಶಗಳಲ್ಲಿನೇ ಈ ತಾರತಮ್ಯ ಇನ್ನೂ ಹೆಚ್ಚಾಗಿದ್ದು ದಲಿತರು ಪಡಬಾರ್ದ ಪಾಡನ್ನ ಪಡಬೇಕಾಗಿದೆ ಇವತ್ತು. ಆಡಳಿತ ವರ್ಗಗಳಲ್ಲಿ, ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ, ಕಾರ್ಪೊರೇಟ್ ಕಚೇರಿಗಳಲ್ಲಿ, ಅತ್ಯಾಧುನಿಕ ವಾತಾವರಣದಲ್ಲಿ ಈ ಜಾತಿ ತಾರತಮ್ಯ ಢಾಳಾಗಿ ಎದ್ದು ಕಾಣ್ತಾ ಇದೆ. ಈ ದೇಶದಲ್ಲಿ ಸಹಬಾಳ್ವೆ ನಡೆಸ್ತಾ ಇರುವಂತಹ ಮುಸ್ಲಿಮರಿಗೆ ಮನೆಗಳನ್ನ ಬಾಡಿಗೆಗೆ ಕೊಡ್ಲಾಗ್ತಾ ಇಲ್ಲ. ಅವ್ರು ತಮ್ಮ ನೆರೆಯಲ್ಲಿ ಮನೆಯನ್ನ ಖರೀದಿ ಮಾಡೋದಕ್ಕೂ ಕೂಡ ಜನರು ಬಿಡ್ತಾ ಇಲ್ಲ. ಇದೇ ಸ್ಥಿತಿಯನ್ನ ಈ ದೇಶದ ದಲಿತರು ಕೂಡ ಇವತ್ತು ಅನುಭವಿಸ್ತಾ ಇದ್ದಾರೆ. ಅವರಿಗೂ ಕೂಡ ಬಾಡಿಗೆಗೆ ಮನೆಯನ್ನ ಕೊಡೋದಿಲ್ಲ. ಮೇಲ್ಜಾತಿ ಅಂತ ಅನ್ಸ್ಕೊಂಡವರ ನೆರೆಯಲ್ಲಿ ಅವರಿಗೆ ಬದುಕುವಂತ ಅವಕಾಶ ಇಲ್ಲ. ಹಾಗಾದ್ರೆ ಜಾತಿ ಅನ್ನುವಂಥ ಈ ವಿಷಯದಲ್ಲಿ ಭಾರತದಲ್ಲಿ ಏನ್ ಬದಲಾಗಿದೆ? ದಲಿತರು ದೆಹಲಿ ಯೂನಿವರ್ಸಿಟಿಯಿಂದ ಹಿಡಿದು ವಿಮಾನಯಾನ ಸಂಸ್ಥೆಗಳವರೆಗೆ ಅವಮಾನವನ್ನೇ ಎದುರಿಸೋದು ನಡೀತಾ ಇದೆ ಇವತ್ತು. ದಲಿತರು ತಮ್ಮ ಹಕ್ಕುಗಳಿಗಾಗಿ ಈಗಲೂ ಇವತ್ತಿಗೂ ಹೋರಾಡಬೇಕಾಗಿದೆ. ಅಂದ್ರೆ ಹೇಳಲಾಗ್ತಾ ಇರುವಂತಹ ಕತೆಗಳು ಮತ್ತೆ ಅಬ್ಬರದ ಭಾಷಣಗಳಿಗೂ ವಾಸ್ತವಕ್ಕೂ ಅಜಗಜಾಂತರ ಇದೆ ಅಂತ ಆಯ್ತಲ್ವಾ? ಈಗ ದಲಿತರು ಓದಿದವರಾಗಿದ್ದಾರೆ ಅಂತ ಅಂದ ಮಾತ್ರಕ್ಕೆ ಅವ್ರಿಗೆ ಸಿಗಬೇಕಾದಂಥ ಎಲ್ಲ ಗೌರವ, ಘನತೆಯ ಬದುಕು ಸಿಕ್ಕಿಬಿಟ್ಟಿದೆ ಅಂತ ಅಂದ್ಕೊಂಡ್ರೆ ಅದು ನಮ್ಮ ದೊಡ್ಡ ಭ್ರಮೆ.
ಅವರು ಈಗಲೂ ಕೂಡ ತಮ್ಮ ಮೂಲಭೂತ ಹಕ್ಕುಗಳಿಗಾಗಿ ಕೇಳ್ಕೊಳ್ಳುವಂಥ ಪರಿಸ್ಥಿತಿ ಇದೆ ನಮ್ಮ ದೇಶದಲ್ಲಿ. ದೆಹಲಿ ವಿಶ್ವವಿದ್ಯಾಲಯದ ದಲಿತ ಪ್ರಾಧ್ಯಾಪಕರೊಬ್ಬರು ತಮ್ಮ ಸ್ಥಿತಿಯನ್ನ ಹೇಳ್ಕೊಂಡಾಗ್ಲಂತೂ ಈ ಜಾತಿಯ ಕರಾಳತೆ ಹೇಗಿದೆ ಅನ್ನೋದು ಬಯಲಾಗಿದೆ. ಅವರು ತಾವು ಇವತ್ತಿಗೂ ಕೂಡ ಎದುರಿಸ್ತಾ ಇರುವಂತಹ ಜಾತಿ ಆಧಾರಿತ ತಾರತಮ್ಯದ ಬಗ್ಗೆ ಹೇಳ್ಕೊಂಡಿದ್ದಾರೆ. ವಿಶ್ವವಿದ್ಯಾಲಯದಲ್ಲಿ ಉನ್ನತ ಶ್ರೇಣಿಯ ಹುದ್ದೆಯಲ್ಲಿರುವಂತಹ ಅವರಿಗೆ ಅಲ್ಲೊಂದು ಕಚೇರಿಯನ್ನ ಕೊಡಲಾಗಿಲ್ಲ ಅಂತ ಅಂದ್ರೆ ವಿದ್ಯಾವಂತರು ಅಂತ ಅನ್ಸ್ಕೊಂಡವರು ಒಬ್ಬ ದಲಿತ ವ್ಯಕ್ತಿಯನ್ನ ನಡ್ಸ್ಕೊಳ್ತಾ ಇರುವಂತಹ ರೀತಿ ಎಷ್ಟು ಅಮಾನವೀಯವಾಗಿದೆ ಅನ್ನೋದನ್ನ ಇಲ್ಲಿ ನಾವು ಗ್ರಹಿಸಬಹುದು. ಅವರು ರಜೆ ಕೂಡ ಸಿಗದಂತಹ ಸ್ಥಿತಿಯಲ್ಲಿ ಒದ್ದಾಡಿರೋದು ಬೆಳಕಿಗೆ ಬಂದಿದೆ. ರಜೆ ತೆಗೆದುಕೊಳ್ಳೋದಿಕ್ಕೆ ಅವರು ಹೈಕೋರ್ಟ್ಗೆ ಹೋಗ್ಬೇಕಾಯ್ತು ಅಂತ ಹೇಳ್ಕೊಂಡಿದ್ದಾರೆ. ತಮ್ಮ ಇಡೀ ವೃತ್ತಿ ಜೀವನವನ್ನೇ ಕಳಂಕಿತವಾಗಿದೆ ಅನ್ನುವಂಥ ಒಂದು ತೀವ್ರ ಸಂಕಟ ಅವ್ರದ್ದು. ಏನೇ ಸಾಧಿಸಿದ್ರು, ವಿಶ್ವದ ಅತಿ ದೊಡ್ಡ ಪ್ರಶಸ್ತಿಯನ್ನೇ ಗೆದ್ರು ಕೂಡ ಈ ಜಾತಿಯಿಂದ ದಲಿತರಾಗಿದ್ರೆ ಈ ಸಮಾಜಕ್ಕೆ ಅದು ಯಾವುದೂ ಲೆಕ್ಕಕ್ಕಿಲ್ಲ. ಈ ಜಾತಿ ಅನ್ನೋದು ಒಬ್ಬ ವ್ಯಕ್ತಿಯನ್ನ ಈ ರೀತಿ ನಿಕೃಷ್ಟನನ್ನಾಗಿಸಿಬಿಡುತ್ತೆ, ಆತ ಇತರರಿಗಿಂತ ಕಡಿಮೆ ಅಂತ ನೋಡುತ್ತೆ. ಹಾಗಾದ್ರೆ ಈ ದೇಶದಲ್ಲಿ ಏನ್ ಬದಲಾಗಿದೆ? ಇತ್ತೀಚಿನ ದಿನಗಳಲ್ಲಿ ಭಾರತದಾದ್ಯಂತ ಜಾತಿ ಆಧಾರಿತ ಹಿಂಸಾಚಾರ ಮತ್ತೆ ತಾರತಮ್ಯದ ಹಲವಾರು ಘಟನೆಗಳು ಮತ್ತೆ ಮತ್ತೆ ಸುದ್ದಿ ಆಗ್ತಲೇ ಇರುತ್ತವೆ. ಮೇಲ್ಜಾತಿಯವರು ವಾಸಿಸ್ತಾ ಇರುವಲ್ಲಿಂದ ದಲಿತರ ಮದುವೆ ಮೆರವಣಿಗೆ ಕೂಡ ಹೋಗೋ ಹಾಗಿಲ್ಲ ಅನ್ನುವಂಥ ಒಂದು ಪರಿಸ್ಥಿತಿ ಇದೆ. ಆ ರೀತಿ ದಲಿತರ ಮದುವೆ ಮೆರವಣಿಗೆ ತಮ್ಮ ಪ್ರದೇಶದೊಳಗೆ ಹಾದು ಹೋದ್ರೆ ಅದಕ್ಕಾಗಿ ಅವ್ರ ಮೇಲೆ ಹಲ್ಲೆ ನಡೆಸುವಂಥ ನಿದರ್ಶನಗಳು ಬೇಕಾದಷ್ಟಿವೆ. ಹಲ್ಲೆ, ಜಾತಿ ನಿಂದನೆ ಎಲ್ಲವನ್ನ ಅವ್ರು ಎದುರಿಸಬೇಕಾಗತ್ತೆ. ದಲಿತರು ಏನು ಮಾಡಿದ್ರೂ ತಪ್ಪು ಅನ್ನುವಂತೆ ಅವಮಾನವನ್ನ ಎದುರಿಸಬೇಕಾಗತ್ತೆ. ದಲಿತನೊಬ್ಬ ಬೈಕ್ನಲ್ಲಿ ತಮ್ಮನ್ನ ಓವರ್ಟೇಕ್ ಮಾಡಿದ್ದಕ್ಕೆ ಅಡ್ಡಗಟ್ಟಿ ನಡು ರಸ್ತೆಯಲ್ಲೇ ಥಳಿಸಿದ್ ಕೂಡ ಇದೆ. ಜಾತಿ ತಾರತಮ್ಯ ಇನ್ನೂ ಹೋಗಿಲ್ಲ ಅನ್ನೋದಕ್ಕೆ ಇವೆಲ್ಲ ಮತ್ತೆ ಮತ್ತೆ ಸಿಗುವಂಥ ನಿದರ್ಶನಗಳು. ಈ ಜಾತಿ ಅನ್ನೋದು ವಸಾಹತುಶಾಹಿ ಅವಶೇಷ ಅಷ್ಟೇ ಅಂತ ಹೇಳಲಾಗತ್ತೆ. ಆದ್ರೆ ಅದು ಕಟು ವಾಸ್ತವವನ್ನ ಮರೆಮಾಚುವಂತ ಒಂದು ಪೊಳ್ಳು ಹೇಳಿಕೆ ಮಾತ್ರ. ಭಾರತದ ಸಮಾಜದಲ್ಲಿ ಇವತ್ತಿಗೂ ಕೂಡ ಜಾತಿ ಆಳವಾಗಿ ಬೇರೂರಿದೆ. ಈ ಜಾತಿ ತಾರತಮ್ಯ ಹೆಜ್ಜೆ ಹೆಜ್ಜೆಗೂ ಕೂಡ ಕೆಳಜಾತಿಯವರಿಗೆ ತೊಡರ್ತಾನೆ ಇದೆ. ಈ ದೇಶದ ಇತಿಹಾಸದಲ್ಲಿ ಜಾತಿ ಕರಾಳತೆ ಎಂಥದ್ದು ಅನ್ನೋದನ್ನ ನಾವೆಲ್ಲ ಕಂಡಿದ್ದೀವಿ. ಅದು ಜನವರಿ ಸಾವಿರದ ಒಂಬೈನೂರ ಹದಿಮೂರು. ಈ ದೇಶದ ಒಬ್ಬ ಯುವಕ ವಿದೇಶದಲ್ಲಿ ಅಧ್ಯಯನ ಮಾಡಿದ ನಂತರ ಭಾರತಕ್ಕೆ ಮರಳಿದಾಗ್ಲೂ ಜಾತಿ ಹಿನ್ನೆಲೆ ಅವರನ್ನ ಬೆನ್ಬಿಡೋದಿಲ್ಲ. ಆ ಯುವಕ ಬರೋಡಾ ಸಚಿವಾಲಯದಲ್ಲಿ ಕೆಲಸ ಪಡೆದಾಗ ಒಬ್ಬ ಪಿಯೋನ್ ಕೂಡ ಫೈಲ್ಗಳನ್ನ ದೂರದಿಂದಾನೇ ಎಸೆತಾ ಇದ್ದಿದ್ದನ್ನ ಆ ಯುವಕ ಕಾಣಬೇಕಾಯ್ತು. ಅಸ್ಪೃಶ್ಯತೆಯ ಕರಾಳತೆಯನ್ನು ಅನುಭವಿಸಬೇಕಾಯ್ತು. ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಅದಾಗಿ ನೂರ ಹನ್ನೆರಡು ವರ್ಷಗಳೇ ಕಳೆದು ಹೋಗಿವೆ. ಅದರ ನಂತರ ಕೂಡ ಈ ಸ್ವತಂತ್ರ ಭಾರತದಲ್ಲೂ ಏನಾದ್ರೂ ಬದಲಾಗಿದೆಯಾ? ಹೇಳ್ಕೊಳ್ಳೋದಕ್ಕೆ ದಲಿತರು ಮತ್ತೆ ಆದಿವಾಸಿಗಳನ್ನ ರಾಷ್ಟ್ರಪತಿ ಹುದ್ದೆಯಲ್ಲಿ ಕೂರಿಸಲಾಗಿದೆ. ಪ್ರಧಾನಿಯವರು ಹೋಗಿ ಪೌರ ಕಾರ್ಮಿಕರ ಕಾಲನ್ನ ತೊಳಿತಾರೆ. ಆದ್ರೆ ವಾಸ್ತವದಲ್ಲಿ ತಳಮಟ್ಟದಲ್ಲಿ ಜನರ ನಡುವೆ ಜಾತಿ ತಾರತಮ್ಯ ಇನ್ನೂ ಹೋಗಿಲ್ಲ. ಮೊನ್ನೆ ಮೊನ್ನೆಯ ಘಟನೆ ಅಷ್ಟೇ. ಇಂಡಿಗೋದಲ್ಲಿ ಕೆಲಸ ಮಾಡ್ತಾ ಇರುವಂತಹ ಮೂವತ್ತೈದು ವರ್ಷದ ದಲಿತ ತರಬೇತಿ ಪೈಲಟ್ ಅವಮಾನವನ್ನ ಎದುರಿಸಬೇಕಾಯ್ತು. ಇಂಡಿಗೋ ಸಂಸ್ಥೆಯ ಗುರುಗ್ರಾಮ್ ಕಚೇರಿಯಲ್ಲಿ ಮೂವರು ಹಿರಿಯ ಅಧಿಕಾರಿಗಳು ಅವನನ್ನ ತಾತ್ಸಾರದಿಂದ ಕಂಡ್ರು. ಆತನ ಜಾತಿ ಹೆಸರಿನಲ್ಲಿ ಆತನನ್ನ ಕರೆದು, ನೀನು ವಿಮಾನ ಹಾರಿಸೋದಕ್ಕೆ ಯೋಗ್ಯನಲ್ಲ, ಹೋಗಿ ಚಪ್ಪಲಿಯನ್ನೇ ಹೊಲಿ.
ಇಲ್ಲಿ ವಾಚ್ಮನ್ ಆಗಿರೋದಕ್ಕೂ ಕೂಡ ನೀನು ಯೋಗ್ಯ ಅಲ್ಲ ಅಂತ ಹೀಗಳೆಯಲಾಯಿತು. ಜಾತಿ ಆಧಾರಿತ ಕಿರುಕುಳಕ್ಕಾಗಿ ಆ ತರಬೇತಿ ಪೈಲಟ್ ಪೊಲೀಸ್ ದೂರನ್ನು ದಾಖಲಿಸಿದ್ದಾರೆ. ಎಫ್ಐಆರ್ ಪ್ರಕಾರ ಏಪ್ರಿಲ್ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದಂತಹ ಸಭೆಯಲ್ಲಿ ಆ ಪೈಲಟ್ ಅನ್ನ ಅರ್ಧ ಗಂಟೆ ಕಾಲ ಜಾತಿ ಹೆಸರಿನಲ್ಲಿ ನಿಂದಿಸಲಾಯಿತು. ಹೋಗಿ ಚಪ್ಪಲಿ ಹೊಲಿ ಅಂತ ಹೇಳಿದಷ್ಟೇ ಅಲ್ಲ, ಸಂಬಳ ಕಡಿತ ಮಾಡೋದು, ಪುನಃ ತರಬೇತಿಯ ಬೆದರಿಕೆಗಳನ್ನು ಹಾಕಲಾಯಿತು. ಕಡೆಗೆ ರಾಜೀನಾಮೆಯನ್ನ ನೀಡುವಂತೆಯೂ ಕೂಡ ಒತ್ತಾಯ ಮಾಡಲಾಯಿತು ಅಂತ ಆ ಪೈಲಟ್ ಆರೋಪ ಮಾಡಿದ್ದಾರೆ. ನೀತಿ ಸಮಿತಿ ಮತ್ತೆ ಹಿರಿಯ ಆಡಳಿತ ಮಂಡಳಿಯನ್ನ ಸಂಪರ್ಕ ಮಾಡಿದ್ರು ಕೂಡ ಯಾವುದೇ ಕ್ರಮವನ್ನ ಕೈಗೊಳ್ಳಲಾಗಿಲ್ಲ ಅಂತ ವರದಿಗಳು ಹೇಳ್ತಾ ಇವೆ. ಇಂಡಿಗೋ ತನ್ನ ಹೇಳಿಕೆಯಲ್ಲಿ ಆ ಎಲ್ಲ ಆರೋಪಗಳನ್ನ ನಿರಾಕರಿಸ್ತು. ಜಾತಿ ತಾರತಮ್ಯವನ್ನ ನಾವು ಸಹಿಸೋದಿಲ್ಲ ಅಂತ ಹೇಳ್ತು. ಆದ್ರೆ ಅದನ್ನೆಲ್ಲ ಅಲ್ಲಿ ಅನುಭವಿಸಿದಂತ ಆ ವ್ಯಕ್ತಿಯ ಪಾಡಿ ಎಂಥದ್ದಿರಬಹುದು? ಶಿಕ್ಷಣದಿಂದ ಎಲ್ಲಾನೂ ಬದಲಾಗತ್ತೆ ಅನ್ನೋದು ಕೂಡ ಈಗ ಸುಳ್ಳಾಗಿದೆ. ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ ಈ ಜಾತಿಯ ಭೂತ ಕಾಡ್ತಾ ಇದೆ. ಭೌತಶಾಸ್ತ್ರ ಮತ್ತೆ ಖಗೋಳ ಭೌತಶಾಸ್ತ್ರ ವಿಭಾಗದ ಅಸೋಸಿಯೇಟ್ ಪ್ರೊಫೆಸರ್ ಮತ್ತೆ ವಿಶ್ವವಿದ್ಯಾನಿಲಯದ ಅಗ್ರ ಐವರು ವಿಜ್ಞಾನಿಗಳಲ್ಲಿ ಸ್ಥಾನ ಪಡೆದಿರುವಂತಹ Delhi university professor doctor Ashok Kumar ಅವರಿಗೆ ಬಡ್ತಿಯನ್ನ ನೀಡೋದಕ್ಕೆ ನಿರಾಕರಿಸಲಾಯಿತು. ಅವರದಕ್ಕೆ ಸೂಕ್ತ ಅಲ್ಲ ಅಂತ ಹೇಳ್ಬಿಡ್ಲಾಯ್ತು. ಇದಕ್ಕೆ ತಾವು ಪರಿಶಿಷ್ಟ ಜಾತಿಗೆ ಸೇರಿರೋದೇ ಕಾರಣ ಅನ್ನುವಂಥ ನೋವು ಅವರಿಗಿದೆ. ಹಲವಾರು ಅಂಕಿಅಂಶಗಳನ್ನ ನೋಡ್ಕೊಂಡ್ರು ಕೂಡ ಜಾತಿ ತಾರತಮ್ಯವನ್ನ ಸಾಬೀತು ಮಾಡುವಂತಹ ಪುರಾವೆಗಳೇ ನಮಗೆ ಸಿಗುತ್ತವೆ. I I T Bombay ತೊಂಬತ್ತೊಂದು ಪರ್ಸೆಂಟ್ ಅಧ್ಯಾಪಕರು ಮೀಸಲಾತಿ ರಹಿತ ಮೇಲ್ವರ್ಗದವರಿಗೆ ಸೇರಿದವಾಗಿವೆ. ಇನ್ನು ಕೇವಲ ಸೊನ್ನೆ ಪಾಯಿಂಟ್ ಎಂಟು ಎಂಟು ಪರ್ಸೆಂಟ್ ಮಾತ್ರನೇ ಎಸ್ ಟಿ ಹಿನ್ನೆಲೆಯಿಂದ ಬಂದವರಾಗಿದ್ದಾರೆ. ಏಳು I I ಟಿಗಳಲ್ಲಿ ಎಸ್ ಟಿ ಅಧ್ಯಾಪಕರು ಒಟ್ಟು ಸಿಬ್ಬಂದಿಯಲ್ಲಿ ಒಂದು ಪರ್ಸೆಂಟ್ಗಿಂತ ಕಡಿಮೆನೇ ಇದ್ದಾರೆ. I I M ಇಂದೋರ್ನಲ್ಲಿ ತೊಂಬತ್ತೇಳು ಪರ್ಸೆಂಟ್ಗಿಂತ ಹೆಚ್ಚು ಅಧ್ಯಾಪಕರು ಸಾಮಾನ್ಯ ವರ್ಗ ಮತ್ತು ಮೀಸಲಾತಿ ರಹಿತ ವರ್ಗಕ್ಕೆ ಸೇರಿದವರಾಗಿದ್ದಾರೆ. ಒಬ್ಬೇ ಒಬ್ಬ ಎಸ್ ಸಿ ಅಥವಾ ಎಸ್ ಟಿ ಪ್ರಾಧ್ಯಾಪಕರು ಅಲ್ಲಿಲ್ಲ. ಇನ್ನು ಸಾಮಾಜಿಕವಾಗಿ ಹಾಗೆ ಧಾರ್ಮಿಕವಾಗಿ ಕಾಣಿಸುವಂಥ ತಾರತಮ್ಯಗಳಿಗೂ ಕೂಡ ಏನು ಕಡಿಮೆ ಇಲ್ಲ. ಉತ್ತರ ಪ್ರದೇಶದ ಇಟಾವಾದಲ್ಲಿ ಬ್ರಾಹ್ಮಣರ ಪ್ರದೇಶದಲ್ಲಿ ಧರ್ಮೋಪದೇಶ ನೀಡಿದ್ದಕ್ಕಾಗಿ ಯಾದವ ಸಮುದಾಯದ ಧರ್ಮೋಪದೇಶಕರೊಬ್ಬರ ಮೇಲೆ ಹಲ್ಲೆ ನಡೆಸಲಾಯಿತು. ಮಧ್ಯಪ್ರದೇಶದ ಜಬಲ್ಪುರದಲ್ಲಿ ಪಟೇಲ್ ಸಮುದಾಯದ ಮಹಿಳೆಯೊಬ್ಬರಿಗೆ ಭಾಗವತ್ ಕಥಾವಾಚನಕ್ಕೆ ಅವಕಾಶ ನೀಡದಂತೆ ನಿರ್ಬಂಧವನ್ನ ಹೇರಲಾಯಿತು. ಆ ರೀತಿ ಮಾಡೋದಕ್ಕೆ ಅವರು ಬ್ರಾಹ್ಮಣ ವ್ಯಕ್ತಿಯನ್ನ ಮದುವೆ ಆಗಬೇಕು ಅಂತ ಹೇಳಲಾಯಿತು. ದಲಿತವರನ್ನ ಮದುವೆ ಮೆರವಣಿಗೆ ಠಾಕೂರರ ಪ್ರದೇಶದ ಮೂಲಕ ಹಾದು ಹೋಗಿದ್ದಕ್ಕಾಗಿ ಮೆರವಣಿಗೆ ಮೇಲೆ ಕಲ್ತೂರಾಟ ಮಾಡಲಾಯಿತು. ಒಡಿಶಾದ ಗಂಜಾಂ ಜಿಲ್ಲೆಯಲ್ಲಿ ಹಸು ಕಳ್ಳ ಸಾಗಣೆ ಆರೋಪ ಹೊತ್ತ ಇಬ್ಬರು ದಲಿತರನ್ನ ಮೂವತ್ತು ಸಾವಿರ ರೂಪಾಯಿ ಕೊಡೋದಕ್ಕೆ ಒಪ್ಪದೇ ಇದ್ದಾಗ ಕ್ರೂರವಾಗಿ ಥಳಿಸಲಾಯಿತು. ಅವರ ತಲೆಯನ್ನ ಅರ್ಧ ಬೋಳಿಸಲಾಯಿತು. ತಮ್ಮ ಮೊಣಕಾಲುಗಳ ಮೇಲೆ ತೆವಳುವಂತೆ ಹಾಗೆ ಹುಲ್ಲು ತಿನ್ನುವಂತೆ ಚರಂಡಿ ನೀರನ್ನ ಕುಡಿಯೋದಕ್ಕೆ ಒತ್ತಾಯ ಮಾಡಲಾಯಿತು. ಇವೆಲ್ಲನೂ ಏನು? ಎನ್ ಸಿ ಆರ್ ಬಿ ಪ್ರಕಾರ ಎರಡ್ ಸಾವಿರದ ಹದಿನೆಂಟರಲ್ಲಿ ದಲಿತರ ವಿರುದ್ಧ ಈ ದೇಶದಲ್ಲಿ ನಲವತ್ತೆರಡು ಸಾವಿರದ ಏಳ್ನೂರ ತೊಂಬತ್ಮೂರು ಪ್ರಕರಣಗಳು ದಾಖಲಾಗಿವೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಐವತ್ತೇಳು ಸಾವಿರದ ಐನೂರ ಎಂಬತ್ತೆರಡು ಪ್ರಕರಣಗಳು, ಅಂದ್ರೆ ಹಿಂದಿನ ವರ್ಷಕ್ಕಿಂತ ಹದಿಮೂರು ಪರ್ಸೆಂಟ್ ಹೆಚ್ಚಳ ಆಗಿದೆ. ಜಾತಿ ಸಮಸ್ಯೆಗಳು ಇಲ್ಲ ಅಂತ ಹೇಳಿದ ತಕ್ಷಣನೇ ವಾಸ್ತವದಲ್ಲಿ ಹಾಗಿರೋದಿಲ್ಲ. ದೇಶದಲ್ಲಿ ಇವತ್ತು ನಡೀತಾ ಇರುವಂತಹ ಪ್ರತಿಯೊಂದು ಘಟನೆ ಆ ಕಟು ಸತ್ಯವನ್ನ ಹೇಳ್ತಾ ಇದೆ. ಪ್ರತಿಯೊಂದು ಸಂಖ್ಯೆ ಆ ಒಂದು ಕರಾಳತೆಯನ್ನ ಕಾಣಿಸ್ತಾ ಇದೆ. ಹಾಗೆ ಪ್ರತಿಯೊಂದು ಧ್ವನಿಯು ಅದನ್ನ ನಮ್ಮ ಕಿವಿಗೆ ಮುಟ್ಟಿಸ್ತಾನೆ ಇದೆ. ಅದೇನು ಅಂತ ಅಂದ್ರೆ ಜಾತಿ ತಾರತಮ್ಯ ಈ ದೇಶದಲ್ಲಿ ಜೀವಂತವಾಗಿದೆ ಮತ್ತದು ಎಲ್ಲೆಡೆ ಕೂಡ ಇದೆ. ಹಾಗಾದ್ರೆ ಇದಕ್ಕೆ ಕೊನೆ ಅನ್ನೋದೇ ಇಲ್ವಾ? ಇದೆ ಅನ್ನೋದಾದ್ರೆ ಯಾವಾಗ ಮತ್ತೆ ಹೇಗೆ?
ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.